ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರೂಪಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಕುಶಾಲನಗರಕ್ಕೆ ಬಂದಿದ್ದೀವಿ. ಇಲ್ಲಿ Golden Temple ಇದೆ, ಹೇಗಿದೆ ಏನೆಲ್ಲ ಇದೆ ಅಂದ್ಬಿಟ್ಟು ತೋರ್ಸ್ಕೊಂಡ್ ಬರ್ತೀನಿ. ಹಾಗೇನೆ ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ ನಾನು. ಬನ್ನಿ ನೋಡ್ಕೊ ಬರೋಣ Golden Temple ಹೇಗಿದೆ ಅಂದ್ಬಿಟ್ಟು. ಮೇನ್ ಎಂಟ್ರೆನ್ಸ್ ಇದು. ನೋಡೋಣ ಒಳಗಡೆ ಹೋಗಿ ಏನೆಲ್ಲ ಇದೆ ಅಂದ್ಬಿಟ್ಟು. ತುಂಬಾನೇ ನೋಡುವಂತ ಪ್ಲೇಸ್ಗಳು ಇದೆಯಂತೆ ಕುಶಾಲನಗರದಲ್ಲಿ, ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಎಲ್ಲರೂ ಕೂಡ ಇವಾಗ Golden Temple ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೇನೆ ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಕೂಡ ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡಿ. ನೋಡಿ, ಸ್ಟಾರ್ಟಿಂಗ್ಗೆ ತುಂಬಾನೇ ಬ್ಯೂಟಿಫುಲ್ ಆದ ಗ್ರೀನ್ ನೇಚರಿಂದ ಕೂಡಿದೆ. ಫ್ಲವರ್ಸ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ಟಿಬೇಟಿಯನ್ಸ್ ಕಟ್ಟಿಸಿದಂತ Golden Temple. ಒಳಗಡೆ ಹೋಗಿ ನೋಡೋಣ ಏನೆಲ್ಲ ಇದೆ ಅಂದ್ಬಿಟ್ಟು ನಿಮಗೆ ಕೂಡ ತೋರಿಸ್ತೀನಿ. ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ. ನನಗೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಇದೆ ಒಳಗಡೆ ಎಲ್ಲ ಏನೆಲ್ಲ ಇದೆ ಅಂದ್ಬಿಟ್ಟು. ಬನ್ನಿ ನಿಮಗೆ ಕೂಡ ತೋರಿಸ್ಕೊಂಡ್ ಬರ್ತೀನಿ ಏನೆಲ್ಲ ಇದೆ ಅಂದ್ಬಿಟ್ಟು ನೋಡ್ಕೊಂಡ್ ಬರೋಣ. ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ Golden Temple ಒಳಗಡೆ. ಆಹಾ, ಎಷ್ಟು ತಣ್ಣಗಿದೆ ಅಂದ್ರೆ ಕೂಲ್ ಆಗಿದೆ ವೆದರ್ ಅಂತೂ ಸಖತ್ತಾಗಿದೆ. ಟೆಂಪಲ್ ಒಳಗಡೆನೆ ಹಾಗೇನೆ ಕುತ್ಕೊಂಡಿರೋಣ ಅನ್ನೋಷ್ಟು ತಂಪಾಗಿದೆ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಕೋಲ್ಡ್ ವೆದರ್ ಇದೆ ಇಲ್ಲಿ ಒಳಗಡೆ ಅಂತೂ. ಆ ಬಿಸಿಲಿಂದ ಬಂದಿದ್ಕೂ ಒಳಗಡೆ ಬಂದ ತಕ್ಷಣ ತುಂಬಾನೇ ಐಸಲ್ಲಿ ಇದ್ದಂಗೆ ಆಗ್ತಾ ಇದೆ, ತುಂಬಾನೇ ಕೂಲ್ ಅನ್ನಿಸ್ತಿದೆ. ಸಖತ್ತಾಗಿದೆ ದೇವಸ್ಥಾನ ಕೂಡ ನೋಡ್ಲಿಕ್ಕೆ. ನೋಡಿ, ಆ ಮೂರ್ತಿಗಳು ಇದಾವಲ್ಲ, ಮೂರು ಕೂಡ ಗೋಲ್ಡಲ್ಲಿ ಕೆತ್ತನೆ ಮಾಡಿರೋದಂತೆ. ಇದು ಆಕ್ಚುಲಿ ಟಿಬೇಟಿಯನ್ಸ್ದು ಟೆಂಪಲ್. ಇಲ್ಲಿ ಟಿಬೇಟಿಯನ್ಸೇ ಜಾಸ್ತಿ ಇದ್ದಾರೆ. ಹೊರಗಡೆ ಎಲ್ಲ ನೋಡಿದ್ರೆ ಟಿಬೇಟಿಯನ್ಸೇ ಜಾಸ್ತಿ ಇದ್ದಾರೆ. ಮೇಲ್ಗಡೆ ಎಲ್ಲ ಚಿತ್ರಣ ಕೂಡ ಅವ್ರದೇ ಶೈಲಿಯಾದ ಚಿತ್ರಗಳು ಕೂಡ ಕೆತ್ತನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವೇ ಟೆಂಪಲ್ ಒಳಗಡೆ.
ಮಡಿಕೇರಿ ಸೈಡ್ ಬಂದ್ರೆ ಕುಶಾಲನಗರದಲ್ಲಿರುವಂತ Golden Temple, ಇದನ್ ಕೂಡ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ತುಂಬಾನೇ ಸುಂದರವಾಗಿದೆ. ನೀವೇ ನೋಡ್ತಿದ್ದೀರಲ್ವ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅನ್ಬಿಟ್ಟು. ಸೂಪರ್ ಆದ ವೆದರ್ ಅಂತಲೂ ಹೇಳ್ಬೋದು. ಟೆಂಪಲ್ ಕೂಡ ಸೂಪರ್ ಆಗಿದೆ, ಸಖತ್ತಾಗಿದೆ ಮಾತ್ರ. ಎಲ್ಲ ಒಳಗಡೆ ಎಲ್ಲ ನೋಡಿದ್ದಾಯ್ತು. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದ್ದ ತಾಣ ಅನ್ಬಿಟ್ಟು. ಈಗ ಇದನ್ ಕೂಡ ಮುಗಿಸಿದಾಗಿದೆ. ಹೊರಗಡೆ ಕೂಡ ಏನೆಲ್ಲ ಇದೆ ಅಂತ ನಾನು ನಿಮಗೆ ತೋರ್ಸ್ಕೊಂಡ್ ಬರ್ತೀನಿ. ನೋಡಿ, ನಮ್ ದೊಡ್ಡ ಸಿಸ್ಟರು ಚಿಕ್ಕ ಸಿಸ್ಟರ್ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಮುಂದೆ ಮುಂದೆ. ನೋಡಿ ಎಷ್ಟು ಫಾಸ್ಟ್ ಆಗಿ ಹೋಗ್ತಿದ್ದಾರೆ ಅನ್ಬಿಟ್ಟು. ನಾನು ಬರ್ತೀನಿ ಇರಿ ಹೋಗೋಣ ಅಂದ್ರೆ ಅವ್ರಿಗೆ ಅಷ್ಟೊಂದು ಅರ್ಜೆಂಟು, ಓಡಿ ಓಡಿ ಹೋಗ್ತಾರೆ ಮುಂದೆ ಮುಂದೆನೆ. ನೋಡಿದ್ರಲ್ವಾ ಟೆಂಪಲ್ ಸುತ್ತಾನು ಎಷ್ಟು ಗ್ರೀನರಿಯಾಗಿ ಮಾಡಿದ್ದಾರೆ ಅನ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡ್ಬೋದು. ತುಂಬಾ ಸಖತ್ತಾಗಿರೋ ಅಂತ ಟೆಂಪಲ್ ಅಂತಲೇ ಹೇಳ್ಬೋದು. ನೋಡಿ, ಇವ್ರನ್ನ ತೋರ್ಸ್ಬೇಕಂದ್ರೆ ನಾನು ಓಡ್ಕೊಂಡು ಓಡ್ಕೊಂಡ್ ಬಂದು ತೋರ್ಸ್ಬೇಕು. ಹೀಗೇನೆ ಮಾಡ್ತಾರಪ್ಪ ಯಾವಾಗ್ಲೂ ಕೂಡ, ಮುಂದೆನೆ ಓಡಿ ಓಡಿ ಹೋಗ್ತಾ ಇರ್ತಾರೆ.
Oh my god.
ಇಲ್ಲಿಂದ ಹೊರಟಿ ಇನ್ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಕೂಡ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕೂಡ ತುಂಬಾನೇ ಡೆಕೋರೇಟ್ ಮಾಡೋ ಅಂತ ಕಲೆಕ್ಷನ್ಗಳಿದೆ. ಮನೆ ಡೆಕೋರೇಟ್ ಮಾಡೋದಿದ್ರೆ ಇಲ್ಲಿಂದ ಕಲೆಕ್ಷನ್ ಮಾಡ್ಕೊಂಡು ತಗೊಂಡೋಗಿ ಸೂಪರ್ ಆಗಿ ನಿಮ್ ಮನೆಗಳನ್ನ ಡೆಕೋರೇಟ್ ಮಾಡ್ಕೋಬಹುದು.
ಆಲ್ರೆಡಿ 2:30 ಆಗಿದೆ ಟೈಮು, ಊಟದ ಟೈಮ್ ಆಗಿದೆ. ಊಟ ಮುಗಿಸ್ಕೊಂಡು ಬೇರೆ ಪ್ಲೇಸ್ನ ನೋಡೋಕೆ ಹೋಗೋಣ ಅಂದ್ಬಿಟ್ಟು ಊಟ ಮಾಡ್ಲಿಕ್ಕೆ ಬಂದಿದ್ದೀವಿ. ನೋಡಿ, ರೋಟಿ ಪನ್ನೀರ್ ಟಿಕ್ಕಾ ಮಸಾಲಾನ ತೊಗೊಂಡಿದ್ದೀವಿ. ಟೇಸ್ಟ್ ಹೇಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ ನಾನು. ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ತುಂಬಾನೇ ಟಯರ್ಡ್ ಆಗಿತ್ತು. ಹಾಗಾಗಿ ಸ್ವಲ್ಪ ರೆಸ್ಟ್ ಕೂಡ ಆಗುತ್ತೆ, ಹಾಗೇನೆ ಊಟನೂ ಕೂಡ ಆಗುತ್ತೆ ಅಂದ್ಬಿಟ್ಟು ಬಂದಿದ್ವಿ ಹೋಟೆಲ್ಗೆ. ಊಟ ಮಾಡ್ಲಿಕ್ಕೂ ಬಿಡಲ್ಲ, ಇದನ್ನು ತೋರಿಸ್ತಾರೆ ಅಂತ ನಗ್ತಿದ್ದಾರೆ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲೊಂದು ಪ್ಲೇಸ್ ಇದೆ, ನೋಡ್ಕೊಂಡ್ ಬರೋಣ, ತುಂಬಾನೇ ಚೆನ್ನಾಗಿದೆ ಅಂತ ಕರ್ಕೊಂಡ್ ಬಂದಿದ್ದಾರೆ ಅಣ್ಣ. Rajasite udyanamana ಅಂತೆ. ಈ ಉದ್ಯಾನವನದೊಳಗೆ ಏನೆಲ್ಲ ಇದೆ, ಹೇಗಿದೆ ಗ್ರೀನ್ ನೇಚರ್ ಅಂತ ತೋರ್ಸ್ಕೊಂಡ್ ಬರ್ತೀವಿ. ಬನ್ನಿ ಹೋಗೋಣ ಫ್ರೆಂಡ್ಸ್, ಏನೆಲ್ಲ ಇದೆ ಅಂತ ನಿಮಗೆ ಕೂಡ ತೋರಿಸ್ತೀನಿ ನಾನು.
ನೋಡ್ರಿ ಫ್ರೆಂಡ್ಸ್, ಇವಳು ಕಿಂಡಲ್ ಮಾಡ್ತಾಳೆ ನಾನು ಮಾತಾಡೋದಕ್ಕೆ. ಅಣ್ಣ
ಊಟ ಇದ್ವಿ ಫ್ರೆಂಡ್ಸ್, ಊಟ ಆಯ್ತು ಫ್ರೆಂಡ್ಸ್.
ರೋಟಿ ಊಟ ಮಾಡ್ಕೆ ಬಂದ್ವಿ ಫ್ರೆಂಡ್ಸ್.
ಬಂದು ಬಂದು ಫ್ರೆಂಡ್ಸ್, ಈಗ ಮಲಗಿ ಬಿಟ್ಟಿದ್ದೀವಿ ಫ್ರೆಂಡ್ಸ್.
ನೋಡಿದ್ರ ಹೇಗೆಲ್ಲ ಕಿಂಡಲ್ ಮಾಡ್ತಾರೆ ನನ್ನನ್ನು ಅಂದ್ಬಿಟ್ಟು ಸುಮ್ಮನೆ ಕಾಮಿಡಿ ಮಾಡ್ತಿದ್ರು ಅವರು. ಈಗ ಪ್ಲೇಸ್ ಹೇಗಿದೆ ಅಂದ್ಬಿಟ್ಟು ನೋಡ್ಕೊಂಬರೋಣ. ಕುಶಾಲನಗರದಲ್ಲಿ ನೋಡುವಂಥ ತುಂಬ ಪ್ಲೇಸಸ್ ಇದೆ. ಮಕ್ಕಳನ್ನೆಲ್ಲ ಕರ್ಕೊಬಂದ್ರೆ ರಜದ ಟೈಮಲ್ಲೆಲ್ಲ ನೋಡ್ಕೊಂಡು ಹೋಗ್ಲಿಕ್ಕೆ ಮಕ್ಳಿಗೆಲ್ಲ ತುಂಬಾನೇ ಖುಷಿ ಅನ್ಸುತ್ತೆ. ಪಾರ್ಕ್ ಇರೋದ್ರಿಂದ ತುಂಬಾನೇ ಅನಿಮಲ್ಸ್ ಹಾಗೇನೆ ಗ್ರೀನ್ ನೇಚರ್ ತುಂಬಾನೇ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ.
ಇವಾಗೆಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗ್ತಿದ್ವಿ, ಇನ್ನೊಂದು ಪ್ಲೇಸಿಗೆ ಹೋಗ್ತಿದ್ವಿ. ಅದೇ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್, ಅಲ್ಲಿಗೆ ಹೋಗೋಣ. ಕಾಲಂತೂ ತುಂಬಾನೇ ನೋವಾಗ್ತಿದ್ದಾವೆ, ನಡೆಯೋಕೆ ಹೋಗಿಲ್ಲ, ನಿಧಾನ ಕರ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ಅಲ್ಲಿ ಹೆಂಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ ಆ ಪ್ಲೇಸ್ ಹೇಗಿದೆ ಅಂದ್ಬಿಟ್ಟು. ಇಲ್ಲಿ ಬಾಯ್ ಬಾಯ್ ಮಾಡ್ಬಿಟ್ಟು ಅಲ್ಲಿಗೆ ಹೋಗಿ ತೋರಿಸ್ಕೊಂಡು.
ಇದೇ ಲಾಸ್ಟ್ನೇ ಪ್ಲೇಸು ಫ್ರೆಂಡ್ಸ್, abhi pulse ಅಂತ. ನೋಡೋಣ ಹೇಗಿದೆ ಅಂದ್ಬಿಟ್ಟು ಅಬ್ಬಿ ಫಾಲ್ಸಿಗೆ ಹೋಗಿ. ಇಲ್ಲಿ ಕೂಡ 50 ರುಪೀಸ್ ಒಬ್ರಿಗೆ ಚಾರ್ಜಸ್ ಆಗುತ್ತೆ. ಬೆಳಗ್ಗೆ 7ರಿಂದ 6ರವರೆಗೂ ತೆಗ್ದಿರ್ತಾರೆ, ಆಮೇಲೆ ಕ್ಲೋಸ್ ಮಾಡ್ತಾರೆ. ಈಗ ನೋಡ್ಕೊಂಬರೋಣ.
abhi pulse ಹೇಗಿದೆ ಅಂದ್ಬಿಟ್ಟು. ತುಂಬಾನೇ ಕಾಲು ನೋವಾಗಿದೆ, ನಾನಂತೂ ಬರಲ್ಲ, ಮೆಟ್ಲು ಬೇರೆ ಇದೆ, ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕ ಅಲ್ಲೆಲ್ಲ ನಿಂತ್ಕೊಂತಿದ್ದಾಳೆ. ಬಾ ಹೋಗಿ ಬರೋಣ, ಇದೇ ಲಾಸ್ಟ್ನ ಪ್ಲೇಸ್ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ ಅಂದ್ಬಿಟ್ಟು ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಫಾಲ್ಸ್ ಬಂತು.
ಅಂತೂ ಇಂತೂ ನಾವು ಅಬ್ಬೆ ಫಾಲ್ಸಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಆ ನೀರಿನ ಸೌಂಡ್ ಕೇಳಕ್ಕೆ ಒಂಥರ ಇಂಪಾಗಿದೆ. ಇನ್ನೂ ತುಂಬಾ ಚೆನ್ನಾಗಿರೋದು ಮಳೆಗಾಲ ಆದಾಗ ಬಂದು ಈ ಪ್ಲೇಸ್ನ ನೋಡಿದ್ರೆ ಇನ್ನು ಎಲ್ಲ ಕಡೆನೂ ಕೂಡ ನೀರು ಹರಿತಾ ಇರೋದಂತೆ. ಇವಾಗ ಸ್ವಲ್ಪನೇ ಹರಿತಾ ಇದೆ ನೀರು, ಹಾಗಾಗಿ ಈಗಲೂ ಕೂಡ ತುಂಬಾನೇ ಚೆನ್ನಾಗಿದೆ ನೋಡುವಂತ ಪ್ಲೇಸು. ಇದನ್ನು ಕೂಡ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ನೀರ್ ಬೀಳ್ತಾ ಇರೋ ಸೌಂಡ್ ಕೂಡ ತುಂಬಾನೇ ಇಂಪಾಗಿದೆ, ನೀವು ಕೂಡ ಕೇಳಿಸ್ಕೊಳ್ಳಿ. ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ ಕರ್ನಾಟಕದಲ್ಲೇ ಎಂತೆಂತ ಪ್ಲೇಸ್ ಇದೆ ನೋಡ್ಲಿಕ್ಕೆ ಅನ್ಬಿಟ್ಟು. ನೋಡಿ, ಟ್ರಾವೆಲ್ಸಿಗಂತ ಬಂದ್ರೆ ಈ ಸೈಡ್ ಬಂದ್ರಂತೂ ಸಖತ್ತಾಗಿರುತ್ತೆ, ಕೂಲ್ ವೆದರು, ಹಾಗೆ ನೋಡ್ಲಿಕ್ಕೂ ತುಂಬಾನೇ ಚೆನ್ನಾದಂತ ಪ್ಲೇಸ್ಗಳಿದೆ. ನೀವು ಕೂಡ ಮಡಿಕೇರಿ ಸೈಡ್ ಬಂದ್ರೆ ವಿಸಿಟ್ ಮಾಡ್ಕೋಗಿ, ತುಂಬಾನೇ ಚೆನ್ನಾಗಿದೆ ನೋಡಕ್ ಮಾತ್ರ. ಪ್ಲೇಸ್ ಅಂತೂ ಸಖತ್ತಾಗಿ ಬ್ಯೂಟಿಫುಲ್ ಆಗಿದೆ. ನನ್ಗಂತೂ ತುಂಬಾನೇ ಖುಷಿ ಆಯ್ತು ಇದನ್ನ ನೋಡಿ. ನನ್ಗೆ ಈ ತರ ನೀರು ಹರಿಯೋ ಪ್ಲೇಸ್ ಎಲ್ಲ ನೋಡ್ಬೇಕಂದ್ರೆ ತುಂಬಾನೇ ಖುಷಿ ಅನ್ಸುತ್ತೆ. ಎಲ್ಲ ನೋಡಿದ್ರಲ್ವಾ ಫ್ರೆಂಡ್ಸ್, ಅಬ್ಬಿ ಫಾಲ್ಸ್ನ ಹೇಗಿದೆ ಅನ್ಬಿಟ್ಟು ನಾವು ಕೂಡ ನೋಡಿದ್ವಿ, ತುಂಬಾನೇ ಚೆನ್ನಾಗಿದೆ. ಇವಾಗ ಎಲ್ಲ ಮುಗೀತು, 5:30 ಆಗಿದೆ ಇವಾಗ ಸುಮಾರು ಟೈಮು. ಕತ್ಲಾಗ್ತಾ ಇದೆ. ಇವರಿಗೆ ಪೂಜೆ ಕೂಡ ಇದೆ ಅಣ್ಣಗೆ ದೇವಸ್ಥಾನದಲ್ಲಿ, ಹಾಗಾಗಿ ಟೈಮ್ ಆಗ್ಬಿಡುತ್ತೆ ಅಂತ ಬೇಗ ಬೇಗ ಹೋಗ್ತಾ ಇದೀವಿ. ಇವರಂತೂ ನಿಲ್ಲೋದೇ ಇಲ್ಲ ಫ್ರೆಂಡ್ಸ್, ನನ್ನನ್ನು ಬಿಟ್ಬಿಟ್ಟೆ ಹೋಗ್ತಾ ಇರ್ತಾರೆ ನೋಡಿ ಫ್ರೆಂಡ್ಸ್ ಮುಂದೆ ಮುಂದೆ. ಎಲ್ಲ ಪ್ಲೇಸ್ ನೋಡ್ಕೊಂಡು ಈಗ ಮನೆಗೆ ಹೋಗೋಕೆ ಹೊರಟಿದೀವಿ. ಎಷ್ಟೊತ್ತಿಗೆ ಹೋಗಿ ರೀಚ್ ಆದು ಅಂತ ತೋರಿಸ್ತೀನಿ ನಾನು ನಿಮಗೆ.
ಬೆಳಗ್ಗೆಯಿಂದ ಎಲ್ಲೋಗಿದ್ರಿ ಅಂತ. ಕತ್ಲೆ ಕತ್ಲೆ, ಫುಲ್ ಕತ್ಲೆ ಆಗ್ಬಿಟ್ಟಿದೆ.
ಅಲ್ಲಿಂದ ಬರೋ ಹೊತ್ತಿಗೆ 6:30 ಆಗಿತ್ತು. ಈಗ ಮನೆಗೆ ಬಂದು ರೀಚ್ ಆಗಿದ್ದೀವಿ.
ಏನು ಸುಸ್ತಾಗಿ.
ನೋಡ್ರಿ, ಅಲ್ಲೂ ಆಡುತ್ತೆ ಕೊಯ್ ಅನ್ನತ್ತೆ, ಇಲ್ಲೂ ಬರುತ್ತೆ ಕೊಯ್ ಅನ್ನತ್ತೆ.
Hi friends.
ನೋಡಲ್ಲಿ.
Hi friends, ಇದು ನನ್ನ ಹೆಂಡತಿ ಫ್ರೆಂಡ್ಸ್.
ಅವ್ರನ್ನ ತೋರಿಸಿ ಬಾಯ್ನ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ನಿಮಗೆ ಎಷ್ಟೊತ್ತಿಗೆ ಹೊರಟು ಅಂತ ತೋರಿಸ್ತೀನಿ. ನಿನ್ನೆ ಎಲ್ಲ ತುಂಬ ಚೆನ್ನಾಗಿ ರೆಸ್ಟ್ ತೊಗೊಂಡು ಈಗ ಊರಿಗೆ ಹೋಗ್ಲಿಕ್ಕೆ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಕುಂತ್ಕೊಂಡಿದ್ದೀವಿ. ಆಲ್ರೆಡಿ ಟೈಮ್ ಆಗಿದೆ ನೋಡಿ, ಎಲ್ಲರೂ ಕೂಡ ರೆಡಿಯಾಗಿ ಕುಂತ್ಕೊಂಡಿದ್ದೀವಿ. ಇವರಿಬ್ರು ಕಾಮಿಡಿ ಮಾಡ್ಕೊಂಡು ಕುಂತಿದ್ದಾರೆ. ಟೈಮ್ ಆಗಿದೆ ಆಲ್ರೆಡಿ, ಈಗ ಊರಿಗೆ ಹೋಗಿ ರೀಚ್ ಆಗಬೇಕು. ಹಾಗಾಗಿ ಬೇಗನೆ ರೆಡಿಯಾಗಿ ಕುತ್ಕೊಂಡಿದ್ದೀವಿ. ಎಲ್ರಿಗೂ ಕೂಡ ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಹೇಗಿತ್ತು ಇವತ್ತಿನ ವ್ಲಾಗ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಬರೋಣ ರೂಪಕ್ಕ, ಬಾಯ್ ಮಾಡ್ರಿ.
ಅಲ್ಲಿ ತೆಕ್ಕೊಂಡಂಥ ಫೋಟೋಸು ಇದ್ದು ಅದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದ್ದು ಫೋಟೋಸ್ ಎಲ್ಲ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಕೂಡ ವಿಡಿಯೋನ ನೋಡ್ತಿದ್ದಾರೆ, ಆದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಿದ್ದೀನಿ. ಈ ವ್ಲಾಗ್ನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Bye bye.